ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ನಮ್ಮ ಚಾನಲನ್ನು ಕೂಡ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಖಂಡಿತವಾಗ್ಲೂ ಕೂಡ ನಾವು ನೆಕ್ಸ್ಟ್ ವಿಡಿಯೋ ಆಗ್ತಕ್ಕಂಥ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ನೇಹಿತರೆ, ಏನಪ್ಪ ವಿಶೇಷ ಅಂದರೆ ಎಲಿಮೆಂಟ್ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾರ್ಯಾರು ಈ ಎಲಿಮೆಂಟನ್ನು ಹಾಕೊಂಡು ಬೈಕನ್ನು ಓಡಿಸ್ತಾ ಇದ್ದೀರಾ, ಫಸ್ಟು ಇದನ್ನು ತೆಗೆದೆಸ್ತು ಒಳ್ಳೆ ಎಲಿಮೆಂಟನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿ. ಇವತ್ತು ಲಕ್ಷಾಂತರ ಇಡೀ ಕರ್ನಾಟಕದಲ್ಲಾಗಿರ್ಬೋದು, ಇಡೀ ದೇಶದಲ್ಲಾಗಿರ್ಬೋದು, ನಿಮ್ಮ ಲಕ್ಷ ಲಕ್ಷ ಬೈಕ್ ಕೊಟ್ಟು ಲಕ್ಷ ಲಕ್ಷ ಬೈಕ್ ಕೊಟ್ಟು ತಗೋತೀರಾ, ನಿಮ್ಮ ಯೋಗ್ಯತೆಗಳಿಗೆ ಒಂದು ಒಳ್ಳೆ ರೀತಿಯಾಗಿ ಎಲಿಮೆಂಟ್ ಹಾಕೊಳ್ತಕ್ಕಂಥ ಕೆಲಸವನ್ನ ಮಾಡಲ್ಲ. ಈ ರೀತಿಯಾಗಿ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಒಂದು ನಮ್ಮ ಕೂಲಿ ಕಾರ್ಮಿಕರ ಆಗ್ತಕ್ಕಂಥ ಕೆಲ ಒಂದು ಎಲಿಮೆಂಟನ್ನು ನೀವುಗಳು ರೋಡ್ನಲ್ಲಿ ಹಾಕೊಂಡು ಸ್ಟೈಲಾಗಿ ತಿರುಗಾಡ್ತಿರಲ್ಲ, ನಿಮ್ಮ ಜೀವಗಳಿಗೆ ಯಾರ್ರೀ ಹೊಣೆ? ಇವತ್ತು ರೋಡ್ನಲ್ಲಿ ಎಷ್ಟು ಆಕ್ಸಿಡೆಂಟ್ಗಳಾಗ್ತಾ ಇದೆ, ತಲೆಗಳು ಒಡೊಡ್ದೋಗ್ತಾ ಇದೆ. ನಿಮ್ಮ ಯೋಗ್ಯತೆಗಳಿಗೆ ಒಂದು ಎಲಿಮೆಂಟ್ ತೊಳಕ್ಕಾಗ್ತಾ ಇಲ್ಲ. ನೀವೆಂಥ ಜನಗಳಲ್ಲಿ ನಮ್ಮ ದೇಶದಲ್ಲಿ ಇದ್ದೀರಾ? ಯಾರ್ಯಾರು ಇವತ್ತ ಕಮ್ಮಿ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ತಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಒಂದು I S A mark ಇರುವಂತಹ ಒಂದು ಒಳ್ಳೆ ಎಲಿಮೆಂಟನ್ನು ತಗೊಂಡು ನಿಮ್ಮ ಜೀವನವನ್ನ ನಿಮ್ಮ ಜೀವವನ್ನು ರಕ್ಷಣೆ ಮಾಡ್ಕೊಳ್ಳಿ ಅಂತ ಕೆಲವರು ಹಲವಾರು ಜನ ಹೇಳಿದ್ರು ಕೂಡ ಯಾರು ಕೂಡ ತಲೆನೇ ಕೆಡಿಸ್ಕೊಳ್ಳಲ್ಲ. ಎಲ್ಲಿ ಚೀಪ ಸಿಗುತ್ತೆ ಅಲ್ಲಿ ಹೋಗು ತಗೊಂಡ್ಬಿಡೋದು. ನೋಡಿ, ನಮ್ಮ ಬೆಂಗಳೂರು ಕಮಿಷನ್ ಅವರಿಗೆ, ಟ್ರಾಫಿಕ್ ಕಮಿಷನ್ ಅವರಿಗೆ ಮನವಿ ಮಾಡೋದು ಏನಪ್ಪಾ ಅಂತ ಅಂದ್ರೆ, ಈ ಟೂ ವೀಲರಲ್ಲಿ ಯಾರ್ಯಾರು ಈ ರೀತಿಯಾಗಿ ಎಲಿಮೆಂಟ್ ಹಾಕೋತಾರೆ ಅವರನ್ನ ಹಿಡಿದು ಕೂಡಲೇ ಅವರಿಗೆ ಒಂದು ಫೈನ್ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಕಿದ್ರು ಕೂಡ ಸಾವಿರಾರು ರೂಪಾಯಿ ದಂಡ ಹಾಕಿ, ಅವ್ರಿಗೆ ಸಾವಿರಾರು ರೂಪಾಯಿ ದಂಡ ಹಾಕಿ ನಿಮ್ಮ ಪೊಲೀಸ್ ಇಲಾಖೆಯಿಂದನೂ ಕೂಡ ಒಂದು ಒಳ್ಳೆ ಎಲಿಮೆಂಟನ್ನು ಅವರಿಗೆ ಹಿಂಬದಿ ಸವಾರನಿಗೆ ಮತ್ತೆ ಮುಂಬದಿ ಸವಾರನಿಗೂ ಕೂಡ ಎರಡು ಎಲಿಮೆಂಟ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ್ಲಾದ್ರೂ ಕೂಡ ಈ ಜನ ಬುದ್ಧಿ ಕಲಿತಾರೆ. ಇಲ್ಲ ಅಂತ ಅಂದ್ರೆ ಈ ರೋಡ್ ರೋಡಲ್ಲಿ ನೋಡಬೇಕು ನೀವು. ನಾನು ಒಬ್ಬ ಆಟೋ ಚಾಲಕನಾಗಿ ಹೇಳಕ್ ಬಯಸ್ತೇನೆ, ರೋಡ್ ರೋಡಲ್ಲಿ ಎಲ್ಲಿ ಚೆಲ್ಲಾಡ್ತಾ ಇರ್ತವೆ ಈ ರೀತಿ ಎಲಿಮೆಂಟ್ಗಳು. ಅವನು ಮುಂದೆ ಒಬ್ಬ ಹೋಗ್ತಾ ಇರ್ತಾನೆ, ಗಾಳಿಲಿ ಹಿಂಗ ಆರು ಹೋಗ್ಬಿಡುತ್ತೆ. ಆರು ಹೋದಾಗ ಮತ್ತೆ ಹಿಂದ್ಗಡೆಯಿಂದ ಓಡ್ ಬರ್ತಾ ಇರ್ತಾನೆ. ರಿಂಗ್ ರೋಡಲ್ಲಿ ಗಾಡಿಗಳು ಸ್ಪೀಡಾಗಿ ಬರ್ತಾ ಇರ್ತವೆ, ಆಕ್ಸಿಡೆಂಟ್ಗಳಾಗ್ತವೆ. ಇದನ್ನ ಸಾರ್ವಜನಿಕರು ತಿಳ್ಕೊಳ್ಳೋದೇ ಇಲ್ಲ. ಅವ್ರಿಗೆ ಎಲ್ಲಿ ಚೀಪ ಸಿಗುತ್ತೆ, ನಾನು ಸ್ಟೈಲಾಗಿರ್ಬೇಕು, ನನ್ನ ಕೂದಲು ಸ್ಟೈಲಾಗಿ ಹಿಂಗೆ ಬಾಚ್ಕೋಬೇಕು ಹಿಂಗೆ ಬಾಚ್ಕೋಬೇಕು ಅಂತೇಳಿ ಹಿಂಗ ಅರ ಹಿಂಗ ಏನೋ ಒಂಥರ ಸ್ಟೈಲ್ ಮಾಡ್ತಾ ಇರ್ತಾರೆ. ಆದರೆ ಅವ್ರ ಯೋಗ್ಯತೆಗೆ, ನಿಮ್ಗೆ ಯೋಗ್ಯತೆಗಳಿಗೆ ಒಂದು ಒಳ್ಳೆ ರೀತಿಯಾಗಿ ಎಲಿಮೆಂಟ್ ತಗೊಳ್ಳಲ್ಲ. ಆಮೇಲೆ ಕರ್ನಾಟಕ ಸರ್ಕಾರದವರು ಈ ಸಾರಿಗೆ ಅಧಿಕಾರಿಗಳು ಶೋರೂಮರಿಗೆ ಒಂದು ಆಜ್ಞೆ ಹೊರಡಿಸ್ಬೇಕು. ಏನಪ್ಪಾ ಅಂತಂದ್ರೆ, ಟೂ ವೀಲರ್ ಯಾರೇ ತಗೊಂಡ್ರು ಕೂಡ ಅವ್ರಿಗೆ ಒಳ್ಳೆ ಒಂದು ರೀ ಎಲಿಮೆಂಟನ್ನು ನೀವು ಎರಡು ಎಲಿಮೆಂಟ್ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಒಂದು ಆಜ್ಞೆ ಮಾಡಬೇಕು. ಆಗ್ಲಾದ್ರೂ ಕೂಡ ಜನಗಳು ಅರ್ಥ ಮಾಡ್ಕೋತಾರೆ. ಈ ರೀತಿಯಾಗಿ ಎಲಿಮೆಂಟ್ ತಗೊಳ್ಳೋದನ್ನ ಬಿಟ್ಟು ಒಳ್ಳೆ ರೀತಿಯಾಗಿ ಎಲಿಮೆಂಟ್ ತಗೊಂಡು ನೀವು ನಿಮ್ಮ ಜೀವವನ್ನ ರಕ್ಷಣೆ ಮಾಡ್ಕೊಳ್ಳಿ. ಇವತ್ತು ಆಸ್ಪತ್ರೆಗಳಿಗೆ ಹೋದಾಗ ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗಿ ತಲೆ ಒಡೆದು ಏನೇನೋ ಆಗಿರುತ್ತೆ. ನಿಮ್ಮ ತಲೆ ಒಂದು ಚೆನ್ನಾಗಿತ್ತು ಅಂದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಆದರೆ ನಿಮ್ಮ ಶೋಕಿಗೋಸ್ಕರ ನೀವು ಯಾರೋ ನೋಡ್ಲಿ ನಮ್ಮನ್ನ ತಲೆ ಕೂದಲು ನೋಡ್ಲಿ ಅಂತೇಳಿ ಹಲವಾರು ಈಗ ಹುಡುಗರು ಹುಡು ಹುಡುಗರು ಮತ್ತೆ ಹುಡುಗಿರು ಹಲವಾರು ಜನ ಈ ರೀತಿಯಾಗಿ ನಮ್ಮ ಏರ್ ಶೋ ಇದಾಗ್ಬಿಡುತ್ತೆ ಅಂತ ಹೇಳಿ ಈ ರೀತಿಯಾಗಿ ಎಲಿಮೆಂಟ್ ಹಾಕೋತಾರೆ. ನಿಮ್ಮ ಯೋಗ್ಯತೆಗೆ ಫಸ್ಟ್ ಒಂದು ಎಲಿಮೆಂಟ್ ತಗೊಂಡು ಹಾಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಬೆಂಗಳೂರು ಕಮಿಷನರ್ಗೆ ನಾವು ಹೇಳಕ್ ಒಂದೇ ಬಯಸೋದು, ಫಸ್ಟು ಯಾರ್ಯಾರು ಇಂಥ ಎಲಿಮೆಂಟ್ ಹಾಕೋತಾರೆ, ಪೊಲೀಸ್ ಸ್ಟೇಷನ್ಗಳಲ್ಲಾಗಿರೋದು, ಯಾವ ವ್ಯಾಪ್ತಿಯಲ್ಗಳಾಗಿರ್ಬೋದು, ಹಿಡಿದು ಇಂಥವೇನಾರು ನಿಮಗೆ ಹುಡುಕಿದ್ರೆ ಲೋಡ್ ಲೋಡ್ ಗಟ್ಟಲೆ ಸಿಗುತ್ತೆ. ಲಾರಿಗೆ ತುಂಬಿ ಸುಟ್ಟಾಕ್ಬೋದು. ಸುಟ್ಟಾಕಿ ಪ್ರತಿಯೊಂದು ಟ್ರಾಫಿಕ್ ಪೊಲೀಸ್ನವರಿಗೆ ಹೇಳಕ್ಕೊಂದು ಬಯಸೋದು, ಇಂಥ ಎಲಿಮೆಂಟ್ ಯಾರ್ಯಾರು ಹಾಕೊಂಬರ್ತಾರೆ ಅವರನ್ನ ಹಿಡಿದು ಫೈನ್ ಹಾಕಿ ಒಳ್ಳೆ ರೀತಿಯಾಗಿ ಒಂದು ಒಳ್ಳೆ ಎಲಿಮೆಂಟನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಇಡೀ ಮಖ ಎಲ್ಲ ಮುಚ್ಕೊಂಡು ಒಂದು ಒಳ್ಳೆ ಸೇಫ್ಟಿ ಆಗಿರಲಿ. ನಿಮ್ಮ ಶೋಕಿಗೋಸ್ಕರ ಈ ರೀತಿಯಾಗಿ ಎಲಿಮೆಂಟ್ಗಳನ್ನು ಹಾಕೊಂಡು ಹೋಗ್ಬಿಡಿ.
ಸೇಫ್ಟಿ ಆಗೈತೆ ಎಲ್ಲ ಸೇಫ್ಟಿ ಆಗೈತೆ.
ನೋಡಿ, ಈ ರೀತಿಯಾಗಿ ಒಂದು ಒಳ್ಳೆ ಎಲಿಮೆಂಟನ್ನು ತಗೊಳ್ಳಿ.
ये यूज कर एड़ा
I S C mark ಇರೋದು ಅಂತ ನೋಡಿ, ಇದರಲ್ಲಿ I S C mark ಇದೆ.
एड़ा।
ಈ ಥರ ಒಂದು ಎಲಿಮೆಂಟ್ ತಗೊಳ್ಳಿ, ನಿಮ್ಮ ಜೀವನವನ್ನ ಜೀವವನ್ನ ರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ವಿಡಿಯೋ ಮಾಡಿದೆ ಅಂತ ಅಂದ್ರೆ, ನಾನು ರೋಡ್ನಲ್ಲಿ ದಿನನಿತ್ಯ ನೋಡ್ತಾ ಇದ್ದೀನಿ. ಎಲ್ಲಿ ರೋಡ್ ರೋಡ್ ಸೈಡಲ್ಲೆಲ್ಲ ನೋಡಿ ಈ ರೀತಿಯಾಗಿ ಎಲಿಮೆಂಟ್ಗಳು ಚೆಲ್ಲಾಡ್ತಾ ಇರ್ತವೆ. ಈ ರೀತಿ ಎಲಿಮೆಂಟ್ಗಳು ಚೆಲ್ಲಾಡ್ತಾ ಇರ್ತವೆ. ಹಿಂದ್ಗಡೆಯಿಂದ ಗಾಡಿ ಬರ್ತವೆ, ಆ ಗಾಡಿ ಇದ್ರ ಮೇಲೆ ಹತ್ತುತ್ತೆ. ಆಟೋ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಬೀ- ಬೀಳ್ತಕ್ಕಂಥ ಸನ್ನಿವೇಶಗಳು ಹಲವಾರಾಗಿದೆ. ಆದ್ರೂ ಕೂಡ ಈ ಬೆಂಗಳೂರು ಪೊಲೀಸ್ನವರು ತಲೆನೇ ಕೆಡಿಸ್ಕೊತಾ ಇಲ್ಲ. ಫಸ್ಟ್ ಇಂಥವ್ರನ್ನ ಹಿಡಿದು ಎಲಿಮೆಂಟ್ ಯಾರ್ಯಾರು ಹಾಕಿಲ್ಲ ಅವ್ರಿಗೆ ಫೈನ್ ಹಾಕಿ ಒಂದು ಎರಡೆರಡು ಎಲಿಮೆಂಟ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ. ಮೀಡಿಯಾವನ್ನ ಎಲ್ಲರೂ ನೋಡೋಂಥವ್ರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನ ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ನಮಸ್ಕಾರ.